ಕೇಸರಿ ಫೈರ್ ಬ್ರ್ಯಾಂಡ್, ಹಿಂದೂ ಹುಲಿ ಅಂತೆಲ್ಲ ಕರೆಸ್ಕೊಳ್ಳುವ ವಿಜಯಪುರದ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತವರಿನಲ್ಲೇ ತೀವ್ರ ಮುಖಭಂಗವಾಗಿದೆ. ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ BJP ಯ ಹೆಚ್ಚಿನ ಕಾರ್ಪೊರೇಟರ್ಗಳಿದ್ದರೂ ಇಂದು ನಡೆದ ಮೇಯರ್ ಉಪಮೇಯರ್ ಚುನಾವಣೆಯಲ್ಲಿ Congress ಅಭ್ಯರ್ಥಿಗಳು ಮೇಯರ್ ಹಾಗೂ ಉಪಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರ ಕೈತಪ್ಪೋದು ಖಚಿತ ಆಗಿದ್ರಿಂದ ಯತ್ನಾಳ್ ಹಾಗೂ BJP ಯ ಪಾಲಿಕೆಯ ಸದಸ್ಯರು ಚುನಾವಣೆ ಬಹಿಷ್ಕರಿಸಿದ ಪ್ರಸಂಗವೂ ನಡೆಯಿತು. ಅಂತಿಮವಾಗಿ ವಿಜಯಪುರ ನಗರ ಪಾಲಿಕೆಯ ನೂತನ ಮೇಯರ್ ಆಗಿ Congress ಸಿನ ಮಾಹೆಜಬೀನ್ ಹೊರ್ತಿ ಬಹುಮತದಿಂದ ಆಯ್ಕೆಯಾದರೆ, ಉಪಮೇಯರ್ ಆಗಿ Congress ಸಿನ ದಿನೇಶ್ ಹಳ್ಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯತ್ನಾಳ್ ಅವರ ಹಿಡಿತ ಇರೋ ನಗರದಲ್ಲಿ, ಅದು ಕೂಡ BJP ಯ ಹೆಚ್ಚಿನ ಸದಸ್ಯರಿರುವ ವಿಜಯಪುರ ಪಾಲಿಕೆಯ ಅಧಿಕಾರ Congress ಪಾಲಾಗಿರೋದು ಯತ್ನಾಳ್ ಅವರಿಗೆ ತೀವ್ರ ಹಿನ್ನಡೆ ತಂದೊಡ್ಡಿದೆ. ಅಲ್ಲದೆ ತಾನು ಹಿಂದೂಗಳ ನಾಯಕ ಹಾಗೆ ಮುಸ್ಲಿಂ ವಿರೋಧಿ ಎಂಬಂತೆ ಬಿಂಬಿಸಿಕೊಳ್ಳುವ ಯತ್ನಾಳ್ ಅವರ ಅಡ್ಡಾದಲ್ಲಿ ಮುಸ್ಲಿಂ ಮೇಯರ್ ಅಧಿಕಾರಕ್ಕೇರಿರೋದು ಯತ್ನಾಳ್ ಹಾಗೂ BJP ಗೆ ಇನ್ನಷ್ಟು ಮುಖಭಂಗ ಉಂಟು ಮಾಡಿದೆ. 35 ಸದಸ್ಯ ಬಲದ ವಿಜಯಪುರ ಮಹಾನಗರ ಪಾಲಿಕೆಗೆ 14 ತಿಂಗಳ ಹಿಂದೆ ಚುನಾವಣೆ ನಡೆದಿತ್ತು. 2022ರ ಅಕ್ಟೋಬರ್ ತಿಂಗಳಲ್ಲಿ ಪಾಲಿಕೆಯ ಚುನಾವಣೆ ನಡೆದಿದ್ರು ಈವರೆಗೆ ಮೇಯರ್ ಆಯ್ಕೆ ನಡೆದಿರಲಿಲ್ಲ. 35 ಸದಸ್ಯರ ಬಲದ ವಿಜಯಪುರ ಪಾಲಿಕೆಯಲ್ಲಿ ಯಾವೊಂದು ಪಕ್ಷಕ್ಕೂ ಸ್ಪಷ್ಟ ಬಹುಮತ ಸಿಕ್ಕಿರಲಿಲ್ಲ. BJP 17 ವಾರ್ಡ್ಗಳನ್ನ ಗೆದ್ದು ದೊಡ್ಡ ಪಕ್ಷವಾಗಿತ್ತು. Congress 10 ಸ್ಥಾನ ಗೆದ್ದಿತ್ತು. ಓವೈಸಿಯ ಎಂಐಎಂ ಪಕ್ಷದ ಇಬ್ಬರು ಗೆದ್ದಿದ್ರು. JDS ಒಂದರಲ್ಲಿ ಗೆದ್ದಿತ್ತು. ಐವರು ಪಕ್ಷೇತರರಿದ್ದರು. ಮೇಯರ್ ಹಾಗೂ ಉಪಮೇಯರ್ ಸ್ಥಾನದ ಮೀಸಲಾತಿ ಪ್ರಶ್ನಿಸಿ ಕೆಲ ಸದಸ್ಯರು ಹೈಕೋರ್ಟ್ ಮೊರೆ ಹೋಗಿದ್ರಿಂದ ಕಳೆದ 14 ತಿಂಗಳಿಂದ ಮೇಯರ್ ಮತ್ತು ಉಪಮೇಯರ್ ಆಯ್ಕೆ ಪೆಂಡಿಂಗ್ ಆಗಿತ್ತು. ಕೊನೆಗೆ ಕೋರ್ಟ್ ನಿಶಾನೆ ಸಿಕ್ಕಿದ್ರಿಂದ ಇವತ್ತು ಚುನಾವಣೆ ನಡೆಯಿತು. ಇಂದು ಮೇಯರ್ ಉಪಮೇಯರ್ ಚುನಾವಣೆ ನಡೆಯುವ ಮೊದಲೇ ಯತ್ನಾಳ್ ಹಾಗೂ BJP ಗೆ ತಾವು ಸೋಲೋದು ಪಕ್ಕ ಎಂದು ಗೊತ್ತಾಗಿತ್ತು. Congress ಗೆಲ್ಲುವ ನಿರೀಕ್ಷೆಯಲ್ಲಿತ್ತು. ಯಾಕೆಂದ್ರೆ ವಿಜಯಪುರ ಪಾಲಿಕೆಯಲ್ಲಿ Congress ದೊಡ್ಡ ಆಪರೇಷನ್ ಮಾಡಿತ್ತು. 10 ಸದಸ್ಯ ಬಲದ Congress ಐವರು ಪಕ್ಷೇತರರು ಮತ್ತು ಇಬ್ಬರು ಎಂಐಎಂ ಸದಸ್ಯರ ಬೆಂಬಲ ಪಡೆದಿತ್ತು. ಅಷ್ಟೇ ಅಲ್ಲ, BJP ಜೊತೆ ರಾಜ್ಯ ಮಟ್ಟದಲ್ಲಿ JDS ಮೈತ್ರಿ ಮಾಡಿಕೊಂಡಿದ್ರು. ವಿಜಯಪುರ ಪಾಲಿಕೆಯಲ್ಲಿ JDS ನ ಏಕೈಕ ಸದಸ್ಯರ ಬೆಂಬಲವು Congress ಗೆ ಸಿಕ್ಕಿತ್ತು. ಜೊತೆಗೆ Congress ಶಾಸಕರಾದ ಎಂಬಿ ಪಾಟೀಲ್, ಸುನೀಲ ಗೌಡ ಪಾಟೀಲ್, ಪ್ರಕಾಶ್ ರಾಥೋಡ್ ಮತ್ತು ವಿಠಲ್ ಕಟಕದೊಂಡ ಅವರ ಮತಗಳು ಇತ್ತು. ಅಲ್ಲಿಗೆ Congress ಅಭ್ಯರ್ಥಿಗೆ 22 ಮತಗಳಾಯಿತು. BJP ಬಳಿ ಇದ್ದ 17 ಸದಸ್ಯರಲ್ಲಿ ಒಬ್ಬರು ನಿಧನರಾಗಿರೋದ್ರಿಂದ BJP ಪಾಲಿಗೆ ಸದಸ್ಯರ ಸಂಖ್ಯೆ 16ಕ್ಕೆ ಇಳಿದಿದೆ. ಇನ್ನು ಶಾಸಕರಾದ ಯತ್ನಾಳ್ ಹಾಗೂ ಸಂಸದರಾದ ರಮೇಶ್ ಜಿಗಜಿಣಗಿ ಅವರ ಮತಗಳನ್ನ ಸೇರಿ 18 ಮತಗಳಷ್ಟೇ ಇದ್ದು, ಸಾಮಾನ್ಯ ವರ್ಗಕ್ಕೆ ರಿಸರ್ವ್ ಆಗಿದ್ದ ಮೇಯರ್ ಸ್ಥಾನಕ್ಕೆ 34ನೇ ವಾರ್ಡಿನ Congress ಸದಸ್ಯೆ ಮಾಹೆ ಜಬೀನ್ ಹೊರ್ತಿ ಮತ್ತು 2ನೇ ವಾರ್ಡಿನ BJP ಸದಸ್ಯೆ ರಶ್ಮಿ ನಾಮಪತ್ರ ಸಲ್ಲಿಸಿದರು. ಎಸ್ಟಿಗೆ ಮೀಸಲಾಗಿದ್ದ ಉಪಮೇಯರ್ ಸ್ಥಾನಕ್ಕೆ 18ನೇ ವಾರ್ಡಿನ Congress ಸದಸ್ಯ ದಿನೇಶ್ ಹಳ್ಳಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಅವರು ಅವಿರೋಧವಾಗಿ ಆಯ್ಕೆಯಾದರು. ಮೇಯರ್ ಸ್ಥಾನದ ಚುನಾವಣೆಯಲ್ಲಿ ಸೋಲು ಖಚಿತ ಆಗ್ತಾ ಇದ್ದಂತೆ BJP ಖ್ಯಾತೆ ತೆಗೆದಿತ್ತು. BJP ಯ ಓರ್ವ ಸದಸ್ಯ ಸಾವನ್ನಪ್ಪಿರುವುದರಿಂದ ಎಲೆಕ್ಷನ್ ಮಾಡಬಾರದು ಅಂತ ಯತ್ನಾಳ್ ಹಾಗೂ ಸಂಸದ ರಮೇಶ್ ಜಿಗಜಿಣಗಿ ಅವರ ನೇತೃತ್ವದಲ್ಲಿ ಬೆಳಗಾವಿ ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಮಾಡಿದ್ರು. ಆದರೆ BJP ಯವರ ಮನವಿಯನ್ನ ಪ್ರಾದೇಶಿಕ ಆಯುಕ್ತರು ಪುರಸ್ಕರಿಸದೆ ಚುನಾವಣೆ ನಡೆಸಿದ್ರು. ಸೋಲು ಖಚಿತ ಅಂತ ಗೊತ್ತಾಗಿದ್ರಿಂದ BJP ಯವರು ಕಪ್ಪು ಪಟ್ಟೆ ಪ್ರದರ್ಶನ ಮಾಡಿ ಪ್ರಾದೇಶಿಕ ಆಯುಕ್ತರ ವಿರುದ್ಧ ಘೋಷಣೆಗಳನ್ನ ಕೂಗಿ ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ರು. BJP ಯವರು ಹಂಗಾಮ ಮಾಡಿದ್ರು. ಎಲೆಕ್ಷನ್ ನಡೆಯಿತು. 22 ಮತಗಳನ್ನ ಪಡೆದು Congress ಸಿನ ಮಾಹೆ ಜಬೀನ್ ಹೊರ್ತಿ ಅವರು ವಿಜಯಪುರದ ನಗರದ ನೂತನ ಮೇಯರ್ ಆಗಿ ಆಯ್ಕೆಯಾದರು. ವಿಜಯಪುರ ಪಾಲಿಕೆ ಗೆದ್ದಿರೋ Congress ಸಂಭ್ರಮದಲ್ಲಿದ್ರೆ ಯತ್ನಾಳ್ ಮತ್ತು BJP ಯವರು ಸೂತಕದಲ್ಲಿದ್ದಾರೆ. ಪಾಲಿಕೆ ಆವರಣದಲ್ಲಿ Congress ಪಡೆಯ ಸಂಭ್ರಮ ಮುಗಿಲು ಮುಟ್ಟಿತ್ತು. ಯತ್ನಾಳ್ ಮತ್ತು ಟೀಮ್ ಸಪ್ಪೆ ಮುಖದಲ್ಲಿ ವಾಪಸ್ ಹೋಗುವಂತಾಯಿತು. BJP ಗೆ ಮೇಯರ್ಗಿರಿ ಕೈತಪ್ಪಿರುವುದರಿಂದ ಸಿಟ್ಟಲ್ಲಿರೋ ಯತ್ನಾಳ್ ಅವರು ಇಂದಿನ ಮೇಯರ್ ಆಯ್ಕೆ ಚುನಾವಣೆಯನ್ನ ಅಕ್ರಮ ಎಂದು ದೂಷಿಸಿದ್ದಾರೆ. ಪ್ರಾದೇಶಿಕ ಆಯುಕ್ತರು Congress ಸರ್ಕಾರದ ಕೈಗೊಂಬೆ, ಜಿಲ್ಲಾ ಉಸ್ತುವಾರಿ ಸಚಿವರ ಕೈಗೊಂಬೆ ಎಂದು ಆರೋಪ ಮಾಡಿದ್ದಾರೆ. ಇಂದಿನ ಚುನಾವಣೆಯೇ ಕಾನೂನು ಬಾಹಿರ ಎಂದಿದ್ದಾರೆ. ಇದರ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಕೂಡ ಹೇಳಿದ್ದಾರೆ. ಒಟ್ಟಿನಲ್ಲಿ ವಿಜಯಪುರದಲ್ಲಿ ಯತ್ನಾಳ್ ಮತ್ತು BJP ಗೆ ಭಾರಿ ಮುಖಭಂಗವಾಗಿರುವುದು ನಿಜ.